ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? Welcome back Geeta Pujar YouTube channel. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ನಾನು ಜೋಳದ ರೊಟ್ಟಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಅದು ಎರಡು ರೀತಿಲಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು ಈ ಜೋಳದ ರೊಟ್ಟಿನ. ಫಸ್ಟಿಗೆ ನಾವು ಹಂಚನ್ನ ಬಿಸಿ ಮಾಡೋಕ್ಕೆ ಇಟ್ಕೊಳ್ಳೋಣ. ಅದಕ್ಕೆ ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ. ನೀರಿಗೆ ಸ್ವಲ್ಪ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ, ಅಂದರೆ ಅದು ಬೇಗನೆ ಕುದಿ ಬರುತ್ತೆ ಅಂಥೇಳಿ ಅಷ್ಟೇ. ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದ್ರೂ ತೊಂದರೆ ಇಲ್ಲ. ಇವಾಗ ಪಕ್ಕದಲ್ಲಿ ಜೋಳದ ಹಿಟ್ಟನ್ನ ರೆಡಿ ಮಾಡಿಟ್ಕೊಳ್ಳಿ. ನೋಡಿ, ಈ ಥರ ರೆಡಿ ಆಗಿರಬೇಕದು. ಮಧ್ಯದಲ್ಲಿ ಸ್ವಲ್ಪ ಪ್ಲೇಸ್ ಮಾಡಿ ಅದಕ್ಕೆ ಇವಾಗ ನಾನು ಬಿಸಿಯಾಗಿದೆ ನೀರಿದು, ಕುದೀತಾ ಇತ್ತು, ಅದು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ತುಂಬ ಬಿಸಿಯಾಗಿರುತ್ತೆ. ಸ್ಪೂನಲ್ಲಿ ಚೆನ್ನಾಗಿ ಕಲಸಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಥರ ಬರೀ ಬಿಸಿನೀರಲ್ಲೇ ಅದು ಸ್ವಲ್ಪ ಹಿಟ್ಟನ್ನು ಕಲಸಬೇಕು. ಈ ಥರ ಕಲಸಿದಾದಮೇಲೆ ಇವಾಗ ಅದೇನು ಹಿಟ್ಟಿರುತ್ತಲ್ಲ ಬಿಸಿ ಹಿಟ್ಟದು, ಅದ್ರ ಜೊತೆ ಎಲ್ಲ ಹಿಟ್ಟನ್ನು ಕಲಸಬೇಕು. ಮಿಕ್ಸ್ ಮಾಡ್ಕೊಳ್ಳಿ. ಅದು ತುಂಬಾ ಬಿಸಿರುತ್ತೆ, ಸ್ವಲ್ಪ ನೋಡಿಕೊಂಡು ಕಲಸ್ಕೊಳ್ಳಿ. ಇವಾಗ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಕಲಸ್ಕೊಳ್ಳಿ. ಜಾಸ್ತಿ ಒಂದೇ ಸರಿನೇ ಹಾಕಬೇಡಿ, ಮೆತ್ತಗಾಗ್ಬಿಟ್ರೆ ಹಿಟ್ಟು ನಿಮಗೆ ರೊಟ್ಟಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಈ ಥರ ಕಲಸ್ಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ಒಂದೇ ಸರಿನೇ ಹಾಕಬಾರ್ದು. ಮತ್ತು ಎರಡು ಕೈ ಸಹಾಯದಿಂದ ಚೆನ್ನಾಗಿ ಕಲಸಿ. ನೋಡಿ, ಈ ಈ ರೀತಿಯಾಗಿ ಹಿಟ್ಟು ಇರಬೇಕು. ಜಾಸ್ತಿ ಮೆತ್ತಗೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು. ಈ ಹದಕ್ಕೆ ಇದ್ದರೆ ಸಾಕು.
ಸ್ವಲ್ಪ ಅದರಲ್ಲಿ ಹಿಟ್ಟು ತೊಗೊಂಡು ಸ್ವಲ್ಪ ಹಿಟ್ಟು ಚೆನ್ನಾಗಿ ಕಲಸ್ಕೊಳ್ಳಿ ಅದನ್ನು. ಅದರಲ್ಲಿ ಸ್ವಲ್ಪ ಹಿಟ್ಟು ತಗೊಂಡಿದ್ದೀನಿ ನಾನು, ಸ್ವಲ್ಪ ಅದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ ನೋಡಿ. ಇಷ್ಟು ಹಿಟ್ಟಿದ್ರೆ ಸಾಕು ರೊಟ್ಟಿಗೆ. ಇವಾಗ ಜೋಳದ ಹಿಟ್ಟನ್ನು ಅಂದರೆ ಒಣ ಹಿಟ್ಟನ್ನು ತಗೊಂಡು ಸ್ವಲ್ಪ ಕೆಳಗಡೆ ಹರಡಬೇಕು. ಈಗ ಇದ್ರ ಮೇಲೆ ತಟ್ಟಿ ಕೈ ಸಹಾಯದಿಂದ ರೊಟ್ಟಿನ ಈ ಥರ ತಟ್ಕೋಬೇಕು ನೋಡಿ. ಇದು ಈಸಿಯಾಗಿ ಬರುತ್ತೆ. ಆದರೆ ನೀವೇನು ಬಿಸಿ ನೀರನ್ನು ಹಾಕಿ ಹಿಟ್ಟನ್ನ ಕಲಸ್ಕೋತಿರಲ್ಲ, ಅದು ಮೇನ್ ಇಂಪಾರ್ಟೆಂಟು. ಜಾಸ್ತಿ ನೀರು ಹಾಕ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಜಾಸ್ತಿ ಮೆತ್ತಗಾದರೆ ಇದು ರೌಂಡ್ ಶೇಪ್ ಬರಲ್ಲ. ಹಿಟ್ಟು ಗಟ್ಟಿ ಇರಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಸೈಜಾಗಿ ಇರಬೇಕು. ಫಸ್ಟು ಒಂದು ಕೈಯಲ್ಲಿ ತಟ್ಕೊಳ್ಳಿ, ಆಮೇಲೆ ಎರಡು ಕೈ ಕೈ ಸಹಾಯದಿಂದ ನೀವು ತಟ್ಕೋಬೋದು. ಇವಾಗ ನೋಡಿ, ರೊಟ್ಟಿ ರೌಂಡ್ ಶೇಪ್ ಬಂದಿದೆ. ಸಾಕು, ಇಷ್ಟು ರೌಂಡ್ ಶೇಪ್ ಆದರೆ ಸಾಕು. ಇವಾಗ ರೊಟ್ಟಿ ಹಂಚು ಬಿಸಿಯಾಗಿರುತ್ತಲ್ವ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಇದಾದಮೇಲೆ ಬಟ್ಟೆ ಸಹಾಯದಿಂದ ಇದಕ್ಕೆ ನೀರನ್ನು ಹಚ್ಕೊಳ್ಳಿ. ಬಟ್ಟೆ ಕಾಟನ್ ಬಟ್ಟೆ ಇರಬೇಕು. ಅದರ ಸಹಾಯದಿಂದ ರೊಟ್ಟಿಗೆ ನೀರನ್ನು ಈ ಥರ ಹಚ್ಕೋಬೇಕು. ಆಮೇಲೆ ಒಂದು ಎರಡು ಸೆಕೆಂಡ್ ಬಿಡಿ ಸಾಕು, ಜಾಸ್ತಿ ಬಿಡಬೇಡಿ. ಎರಡು ಸೆಕೆಂಡ್ ಬಿಟ್ಟು ಅದನ್ನು ಈ ಥರ ಹೊಳಿಸಿ ಹಾಕ್ಕೊಳ್ಳಿ. ಹಾಂ, ಈ ಥರ ಹಾಕಿಬಿಡಿ. ಪದೇ ಪದೇ ಅದನ್ನು ಹೊಳಿಸಿ ಹೊಳಿಸಿ ಹಾಕಬೇಡಿ, ಯಾಕಂದರೆ ಗಟ್ಟಿ ಆಗಿಬಿಡುತ್ತೆ, ಅಂದರೆ ಕಟ್ಟಗಾಗ್ಬಿಡುತ್ತೆ. ಒಂದು ಸರಿ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ರೊಟ್ಟಿನ ಹಂಚ ಮೇಲೆ ಬಿಟ್ಬಿಡಿ. ನೋಡಿ, ರೊಟ್ಟಿ ಬೇಯ್ತಾ ಇದೆ. ಈಗ ಎರಡರಿಂದ ಮೂರು ನಿಮಿಷ ಆಗಿದೆ. ಇದನ್ನು ಇವಾಗ ಮತ್ತೆ ಹೊಳಿಸಿ ಹಾಕ್ಕೊಳ್ಳೋಣ ನಾವು. ಅದು ಸುಟ್ಟಿದ್ರೆ ಗೊತ್ತಾಗ್ಬಿಡುತ್ತೆ ನೋಡಿ, ಸೈಡ್ ಸೈಡಿಗೆ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ. ಹಾಂ ನೋಡಿ, ಇವಾಗ ಪರ್ಫೆಕ್ಟ್ಲಿ ರೆಡಿಯಾಗಿದೆ ಜೋಳದ ರೊಟ್ಟಿ. ಮತ್ತು ಇವಾಗ ನಾನು ಇನ್ನೊಂದು ಟೈಪಲ್ಲಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಕೈಯಿಂದ ಯಾರು ತಟ್ಟೋದಕ್ಕೆ ಬರಲ್ವೋ ಸೊ ಈ ರೀತಿಯೂ ನೀವು ಮಾಡ್ಕೋಬೋದು. ಚಪಾತಿ ಎಲ್ಲರಿಗೂ ಬಂದೇ ಬರುತ್ತೆ ಮಾಡೋದಕ್ಕೆ, ಬಟ್ ರೊಟ್ಟಿ ತಟ್ಟೋದಕ್ಕೆ ಬರಲ್ಲ ಕೆಲವೊಂದಷ್ಟು ಜನಕ್ಕೆ. ಅವ್ರಿಗೆ ಈ ಈ ಥರ ಮಾಡಿದ್ರೆ ಈಸಿ ಆಗ್ಬೋದು. ನೋಡಿ, ಸ್ವಲ್ಪ ತಟ್ಕೊಳ್ಳಿ, ಸ್ವಲ್ಪ ಹಿಟ್ಟು ತೊಗೊಂಡು ಸ್ವಲ್ಪ ರೌಂಡ್ ಶೇಪ್ ಮಾಡ್ಕೊಳ್ಳಿ. ಆಮೇಲೆ ಲಟ್ಟಿನ್ಗೆ ಸಹಾಯದಿಂದ ಈ ಥರ ಲಟ್ಟಿಸ್ತಾ ಬನ್ನಿ. ಒಂದು ಕೈಯಿಂದ ತಿರುಗಿಸಿ ಮತ್ತೆ ಅದನ್ನು ಲಟ್ಟಿಸ್ತಾ ಬನ್ನಿ. ಸ್ವಲ್ಪ ಮೇಲ್ಗಡೆ ಜೋಳದ ಹಿಟ್ಟನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಥರ ರೌಂಡಾಗಿ ತಿರುಗಿಸ್ತಾ ತಿರುಗಿಸ್ತಾ ಬನ್ನಿ. ನೋಡಿ, ಸೈಡಲ್ಲಿ ಏನು ನಿಮಗೆ ಅದು ಓಪನ್ ಆಗಲಿಲ್ಲ. ಚಪಾತಿ ಯಾವ ಥರ ಬರುತ್ತೆ ನೋಡಿ, ಅದೇ ಥರನೇ ಬರುತ್ತೆ ಇದು. ಆದರೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು. ನೀವು ಯಾವ ಥರ ಲಟ್ಟಿಸ್ತೀರ ಆ ಥರ ರೌಂಡ್ ಶೇಪ್ ಬರುತ್ತೆ ಅದು. ಇವಾಗ ನೋಡಿ ರೆಡಿಯಾಗಿದೆ. ಇವಾಗ ಹಂಚ್ ಮೇಲೆ ಹಾಕಿ ಬೇಯಿಸೋಣ. ನೋಡಿ ಶೇಪ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೈಯಿಂದ ತಟ್ಟಿ ಆದರೂ ಮಾಡ್ಬೋದು, ಇಲ್ಲ ಅಂತಂದರೆ ಈಸಿಯಾಗಿ ಮಾಡ್ಕೋಬೋದಂದರೆ ಈ ಥರ ಲಟ್ಟಿನ್ಗೆ ಸಹಾಯದಿಂದ ಲಟ್ಟಿಸಿ ಆದರೂ ನಾವು ಜೋಳದ ರೊಟ್ಟಿನ ಮಾಡ್ಕೋಬೋದು. ನೋಡಿ, ಬಟ್ಟೆಯಿಂದ ಈ ಥರ ನೀರನ್ನು ಹಚ್ಕೊಳ್ಳಿ, ಮತ್ತು ಅದನ್ನು ತಿರುವಿ ಹಾಕಿ. ನೋಡಿ ಜೋಳದ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಸರಿ ಈ ಥರ ಒಂದು ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಜಾಸ್ತಿ ಕಟ್ಟಗೆ ಆಗಿರಲ್ಲ ರೊಟ್ಟಿ, ಜೋಳದ ರೊಟ್ಟಿ ತುಂಬಾ ಮೆತ್ತಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಲಟ್ಟಿನ್ಗೆ ಸಹಾಯದಿಂದ ನೀವು ಲಟ್ಟಿಸ್ತಾ ಬಂದರೆ ಜೋಳದ ರೊಟ್ಟಿ ಬೇಗ ಬೇಗನೆ ಮಾಡ್ಕೋಬೋದು. ಕೈಯಿಂದ ತಟ್ಟಿ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೆ. ನೀವು ಎರಡು ರೀತಿ ಜೋಳದ ರೊಟ್ಟಿನ ಈ ಥರ ತ ಟ್ರೈ ಮಾಡ್ಕೋಬೋದು.
ನಮ್ಮ ಉತ್ತರ ಕರ್ನಾಟಕದ ಸೈಡ್ ತುಂಬಾ ಸ್ಪೆಷಲ್ ಜೋಳದ ರೊಟ್ಟಿ. ನಾವು ಈ ಕಡೆ ಎಲ್ಲ ಜೋಳದ ರೊಟ್ಟಿನೇ ಜಾಸ್ತಿ ತಿನ್ನೋದು. ಮುದ್ದೆ ಎಲ್ಲ ಸ್ವಲ್ಪ ಕಡಿಮೆನೇ, ಜೋಳದ ರೊಟ್ಟಿ ಜಾಸ್ತಿ ತಿಂತೀವಿ. ಮುದ್ದೆ ಅಂದರೆ ನಾವು ಇಲ್ಲಿ ಜೋಳದ ಹಿಟ್ಟಿನ ಮುದ್ದೆನೇ ಜಾಸ್ತಿ ಮಾಡೋದು. ನನ್ನ ಮುಂದಿನ ವ್ಲಾಗಲ್ಲಿ ನಾನು ಜೋಳದ ಹಿಟ್ಟಿನ ಮುದ್ದೆ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದೂ ಚೆನ್ನಾಗಿರುತ್ತೆ ಮುದ್ದೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಜೋಳದ ರೊಟ್ಟಿ ಬೇಯ್ತಾ ಇದೆ ಫ್ರೆಂಡ್ಸ್. ಇದು ಜೋಳದ ರೊಟ್ಟಿ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಮೃದುವಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ಜೋಳದ ರೊಟ್ಟಿ ಈ ಥರ ಮಾಡೋದು ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಕಷ್ಟ ಅಂತ ಅನಿಸಲ್ಲ. ನೋಡಿ, ಜೋಳದ ರೊಟ್ಟಿ ರೆಡಿಯಾಗಿದೆ. ಎಷ್ಟು ಮೆತ್ತಗಾಗಿದೆ ಅಂದರೆ ತೋರಿಸ್ತೀನಿ ನೋಡಿ. ಇವಾಗ ತುಂಬಾ ಮೆತ್ತಗೆ ಬಂದಿದೆ ನೋಡಿ, ಕಾಣಿಸ್ತಾ ಇದೆಯಲ್ವಾ? ಓಕೆ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.